ಇನ್ನೊಂದು ಹಾಕೋಬೇಕು, ಡೂಪ್ಲಿಕೇಟ್ ಅಲ್ಲ.
ನೀನೇ ಚಿನ್ನ ಅಮ್ಮ.
ಓ ಸೂಪರ್ ಮಗನೆ, thank you ಮಗನೆ, thank you so much ಮಗನೆ. ಇವನು ಇದ್ದಾನೆ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ವಿಡಿಯೋನ ಶುರು ಮಾಡೋಣವಾ? ಇವತ್ತಿನ ವಿಡಿಯೋ ಬಂದು, ಅವತ್ತು ಮೇಕಪ್ ವಿಡಿಯೋ ನಾನು ಮಾಡಿದ್ನಲ್ಲ, ಅದರಲ್ಲಿ ನಿಮ್ಗೆ ಹೇಳಿದ್ದೆ ನನಗೆ ಜುಮ್ಕಿ ಅಂದರೆ ತುಂಬ ಇಷ್ಟ, ನನ್ನ ಹತ್ರ ತುಂಬ ಜುಮ್ಕಿ ಇದೆ, ಒಂದ್ಸಲಿ ನಿಮಗೆ ತೋರಿಸ್ತೀನಿ ಅಂತ ನಿಮಗೆ ಹೇಳಿದ್ದೆ. ಅದಕ್ಕೆ ಅದ್ರ ಬೇಸ್ ಮೇಲೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಈ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಶುರು ಮಾಡೋಣ. ಓಕೆ, ಫಸ್ಟ್ ಆಫ್ ಆಲ್ ನಾನು ಹಾಕ್ಕೊಂಡಿರೋ ಜುಮ್ಕಿ, ಯಾರೂ ಬೇಜಾರು ಮಾಡ್ಕೊಬೇಡಿ, ಈ ವಿಡಿಯೋ ಯಾರಿಗಿಷ್ಟ ಆಗುತ್ತೋ ಇಷ್ಟ ಆಗಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ನಮ್ಮ ಗೀತಾ ಟೀಚರಿಗೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಅವರ ನನ್ನ ಫ್ರೆಂಡ್ಶಿಪ್ ಒಂದು ಬಾಂಧವ್ಯ ಜುಮ್ಕಿಯಿಂದ ಬೆಸ್ತಿರೋದು ಇನ್ಸ್ಟಾಗ್ರಾಮ್ನಲ್ಲಿ. ಫಸ್ಟ್ ಆಫ್ ಆಲ್ ಈ ಜುಮ್ಕಿಯಿಂದ, ಈ ಜುಮ್ಕಿ ನಾನು ಹಾಕ್ಕೊಂಡು ವಿಡಿಯೋ ಮಾಡಿದಾಗ ಅವರು ಫಸ್ಟ್ ನನ್ನ ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ದು ಜುಮ್ಕಿ ಬಗ್ಗೆ. ಅಕ್ಕ ನಿಮ್ಮ ಜುಮ್ಕಿ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತೀರಾ ಅಂತ ಅವರು ಕಮೆಂಟ್ ಹಾಕಿದ್ರು. ಆವಾಗಿಂದ ಅವರು ನಾನು ಕ್ಲೋಸ್. ಇಲ್ಲೂ ಇದ್ದಾರೆ ಗೀತಾ ಅಂತ, ಅವರು ಸ್ಕೂಲ್ ಟೀಚರ್ ಆಗಿದ್ದಾರೆ. ಅದಕ್ಕೆ ನಾನು ಅವ್ರನ್ನ ಗೀತಾ ಟೀಚರ್ ಅಂತ ಕರಿತೀನಿ. ಸೂಪರ್ ಟೀಚರ್ ಅಂತಲೇ ಕಮೆಂಟ್ ಮಾಡೋದು ನಾನು ಅವ್ರಿಗೆ. ಹಂಗೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇದು ಅವ್ರ ಫೇವ್ರೆಟ್ ಜುಮ್ಕಿ. ಅದಕ್ಕೆ ಜುಮ್ಕಿ ಮೇಲೆ ವಿಡಿಯೋ ಮಾಡಬೇಕಾದ್ರೆ ಅವರ ಫೇವ್ರೆಟ್ ಜುಮ್ಕಿನೇ ಹಾಕೊಂಡು ಮಾಡೋಣ ಅಂತ ನನಗನ್ನಿಸ್ತು, ಅದಕ್ಕೋಸ್ಕರ ಹಾಕೊಂಡಿದ್ದೀನಿ. ಮತ್ತು ನನ್ನ ಹತ್ರ ಎಷ್ಟು ಜುಮ್ಕಿಗಳಿದೆ ಅಂತ ನಾನು ನಿಮಗೆ ಫಸ್ಟ್ ಆಫ್ ಆಲ್ ತೋರಿಸ್ತೀನಿ, ಓಕೆನಾ? ನೋಡೋಕ್ಕೆ ರೆಡಿ ಇದ್ದೀರಾ? ಇವತ್ತು ಪವರ್ ಇಲ್ಲ, ಅದರಿಂದಾಗಿ ಟ್ಯೂಬ್ಲೈಟ್ ಇಲ್ಲ, ಫ್ಯಾನ್ ಇಲ್ಲ, ಸೆಕೆನೂ ಆಗ್ತಾಯಿದೆ. ಮತ್ತು ಮನೆ ಬಾಗಿಲು ತೆಗೆದುಬಿಟ್ಟಿದ್ದೀನಿ ಬೆಳಕಿಗೋಸ್ಕರ ವಿಡಿಯೋ ಮಾಡೋಣ ಅಂತ. ಸ್ವಲ್ಪ ಗಾಡಿಗಳೆಲ್ಲ ಓಡಾಡ್ತಾ ಇರುತ್ತೆ, ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು ಅಂದ್ಕೊತೀನಿ. ನನ್ನ ವಾಯ್ಸು ನಿಮಗೆ ಕೇಳಿಸುತ್ತೋ ಕೇಳಿಸಲ್ವೋ ನನಗೆ ಗೊತ್ತಿಲ್ಲ, ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ, ಓಕೆನಾ? ನನ್ನ ಹತ್ರ ಇರೋ ಜುಮ್ಕಿನೆಲ್ಲ ನಿಮಗೆ ತೋರಿಸ್ತೀನಿ. ಓಕೆ, ಇವಾಗ ಶುರು ಮಾಡೋಣ.
ಮತ್ತು ಇನ್ನೊಬ್ರು ಕೇಳಿದರು, ಅವ್ರ ಹೆಸರು ಸಾರಿ ಮರ್ತೋಗ್ಬಿಟ್ಟಿದ್ದೀನಿ, ಅಕ್ಕ ನಿಮ್ಮ ಜುಮ್ಕಿನೆಲ್ಲ ತೋರಿಸಿ ಮತ್ತು ಅದ್ರ ರೇಟ್ ಹೇಳಿ ಅಂತ ಹೇಳಿದರು. ಅದಕ್ಕೆ ಹೇಳ್ತೀನಿ ನೋಡಿ. ಜುಮ್ಕಿ ಇದು ನನ್ನ ಫೇವ್ರೇಟ್ ಜುಮ್ಕಿ, ನಂಗೆ ಇಷ್ಟ ಆಗುತ್ತೆ ಈ ಜುಮ್ಕಿ. ಇದು 100 ರೂಪಾಯಿ. ಆಮೇಲೆ ಇನ್ನೊಂದು, ಅಮ್ಮನಿಗೆ ಇದೆಲ್ಲ ಅಂದರೆ ಇಷ್ಟ ಆಗಲ್ಲ ಜುಮ್ಕಿ. ಈ ಥರ ನಾನು ಈ ಥರ ಜುಮ್ಕಿ ಎಲ್ಲ ಯೂಸ್ ಮಾಡೋದು ಅವ್ರಿಗೆ ಇಷ್ಟ ಆಗಲ್ಲ. ಅವ್ರಿಗೆ ಏನಿದ್ರು ಚಿನ್ನದ ಹಾಕೊಬೇಕು ಅಂತ ಆಸೆ. ಆದರೆ ನನಗಿಷ್ಟ ಇಲ್ಲ. ನನ್ನ ಹತ್ರ ಚಿನ್ನದ ವಾಲೆ ಬಂದು ಫ್ಲ್ಯಾಟಾಗಿರೋದು, ಜುಮ್ಕಿ ಅಲ್ಲ. ಆದರೆ ಜುಮ್ಕಿ ಮಾಡಿಸ್ಕೊಬೇಕು, ಆದರೆ ಕಮಿಟ್ಮೆಂಟ್ಗಳು ಜಾಸ್ತಿ ಇದೆ, ಅದರಿಂದಾಗಿ ಸುಮ್ಮನಿದ್ದೀನಿ. ಮಾಡಿಸ್ಕೊಳ್ಳೋಣ ಯಾವಾಗಾದರೂ, ಅಲ್ಲಿವರೆಗೂ ಇದನ್ನು ಉಡಾಯಿಸೋಣ. ಹಂಗೆ ಇದು ನನ್ನ ಫೇವ್ರೆಟ್ ಜುಮ್ಕಿ. ಮತ್ತು ಮಾತ್ರ ತೋರಿಸ್ಬೇಕಂದ್ರೆ ತುಂಬ ಲೇಟ್ ಹೋಗ್ಬೋದು. ನೋಡಿ, ಇಲ್ಲೊಂದು ಜುಮ್ಕಿ ಇದೆ. ಇದು ವಾಕಿಂಗ್ ಹೋಗಬೇಕಾದ್ರೆ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಲೈಟ್ ವೆಯ್ಟ್ ಇದೆ. ಈ ಜುಮ್ಕಿ 30 ರೂಪಾಯಿ. ಜಸ್ಟ್ 30 ಅಂತ ಹೇಳಲಾರೆ, ಯಾಕೆಂದರೆ ನಮ್ಮಪ್ಪ ಬೈತಾರೆ. ಯಾಕೆಂದರೆ ಒಂದ್ಸಲಿ ಕೇವಲ 1 ರೂಪಾಯಿನ ಅಂತ ಅಂದಿದ್ದಕ್ಕೆ ಬೈದರು, ಹಂಗನ್ಬಾರ್ದು ಅಂದ್ಬಿಟ್ಟು. ಅದಕ್ಕೆ ಆವಾಗಿಂದ ಚಿಕ್ಕೋಳಿಂದ ಆವಾಗ ಹಂಗಂದಿದ್ದಕ್ಕೆ ಅದನ್ನು ಬಿಟ್ಟಿದ್ದೀನಿ. ಹಂಗೆ ಹೇಳ್ಬಾರ್ದು, 1 ರೂಪಾಯಿಗೂ ಬೆಲೆ ಇದೆ ಅಲ್ವಾ? ನೋಡಿ, 30 ರೂಪಾಯಿ. ಇದೆಲ್ಲ ವಾಕಿಂಗ್ ಹೋಗ್ಬೇಕಾದ್ರೆ ಯೂಸ್ ಮಾಡೋಣ ಅಂತ ತೊಗೊಂಡಿರೋದು. ನೋಡಿ, ಇದು ಅಷ್ಟೇ ಪುಟ್ಟ ಜುಮ್ಕಿ. ಇದು ಚಿನ್ನದಿತ್ತು, ಆದರೆ ಏನಾಗುತ್ತೆ ಗೊತ್ತಾ, ಡೈಲಿ ಯೂಸ್ಗೆ ಹಾಕೊಂಡ್ರೆ ಹಿಂಗೆ ಮಲ್ಕೊತೀವಲ್ಲ, ಮಲ್ಕೊಳ್ಬೇಕಾದ್ರೆ ಈ ಪಾರ್ಟ್ ಇದೆಯಲ್ಲ, ಈ ಪಾರ್ಟ್ ಮುರಿದೋಗ್ಬಿಡುತ್ತೆ. ಎಷ್ಟು ಸಲ ಮುರಿದೋಯ್ತು ಗೊತ್ತಾ, ಒಂದು 2 ಸಲ ಏನೋ ಮುರಿದೋಯ್ತು. ಆಮೇಲೆ ಸರಿ ಏನೋ ಹಾಸಿಗೆ ಮೇಲೆ ಇದ್ದಾಗ ಮುರಿದೋಗಿದ್ದು ಒಳ್ಳೇದಾಯಿತು, ಇನ್ನೇನಾದರೂ ಆಚೆ ಹೋದಾಗ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಜವಾಬ್ದಾರಿ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟೆ, ಬೇರೆ ಥರ ಮಾಡಿಸ್ಕೊಂಡೆ. ಅದೇನೋ ಸಮಥಿಂಗ್ ಬೇರೆದಕ್ಕೇನೋ ಹಾಕ್ಬಿಟ್ಟಿದ್ದೀನಿ ಅನಿಸುತ್ತೆ. ಹಿಂಗೆ ಪುಟ್ಟ ಜುಮ್ಕಿ ನೋಡಿ, ಇದು ಜುಮ್ಕಿನೇ ನಾನು ಇಷ್ಟಪಡೋದು. ಓಕೆನಾ? ನೋಡಿ, ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಈ ಥರದ್ದು ಎರಡೈತೆ. ನಿಮಗೆ ಬೇಗ ಬೇಗ ತೋರಿಸ್ತೀನಿ ಪಾಪ. ನೋಡಿ, ಇದು ಅಷ್ಟೆ, ಇದು ಜುಮ್ಕಿ. ನೋಡಿ, ಓಕೆ, ಇನ್ನೊಂದು ಬಾಕ್ಸ್ ಓಪನ್ ಮಾಡ್ತೀನಿ. ಜುಮ್ಕಿ ಬಿಟ್ಟರೆ ಬೇರೆ ಏನೂ ಇಲ್ಲ ನನ್ನ ಹತ್ರ, ಜುಮ್ಕಿನೇ ಜಾಸ್ತಿ ಇರೋದು. ನೋಡಿ, ಇದೊಂಥರ ಎಲ್ಲ ಒಂದೊಂದು ಜೊತೆ ಮಾತ್ರ ನಿಮ್ಗೆ ತೋರಿಸ್ದೆ, ಒಂದೊಂದು ಸಿಂಗಲ್ ಜುಮ್ಕಿ ತೋರಿಸ್ತಾ ಇದ್ದೀನಿ. ಜೋಡಿ ಮಾಡಿಕೊಂಡು ಫೈನಲಿ ತೋರಿಸ್ತೀನಿ, ಓಕೆನಾ? ನೋಡಿ, ಇದು ನಂಗೆ ತುಂಬ ಇಷ್ಟ ಆಯಿತು. ಜಾಸ್ತಿ ಎಲ್ಲ ಫಂಕ್ಷನ್ಗೆ ಯೂಸ್ ಮಾಡ್ತಾಯಿದ್ದೆ. ಅಮ್ಮನಿಗೆ ಇಷ್ಟ ಇಲ್ಲ, ಕಪ್ಪುದು ಹಾಕ್ಕೊಂತೀಯ ನೀನು ಅಂದ್ಬಿಟ್ಟು, ನಮ್ಮ ಮಾನ ಮರ್ಯಾದೆಲ್ಲ ತೆಗಿತೀಯಾ ಅಂತ ಹೇಳ್ತಾರೆ. ಹೋಗ್ಲಿ ಬಿಡಿ.
ನಮ್ಮಿಷ್ಟ ಅಲ್ವಾ, ನಮ್ಗಿಷ್ಟ ಇರೋದು ನಾವು ಹಾಕೊಬೇಕಲ್ವಾ. ನೋಡಿ, ಇದೊಂದು ಜುಮ್ಕಿ ನೋಡಿ, ಕತ್ಲೆ ಆಯಿತು, ಬೆಳಕು ಕಮ್ಮಿ ಆಯಿತು. ನೋಡಿ, ಈ ಜುಮ್ಕಿ ಬಂದು ಟಿಕ್ಟಾಕಲ್ಲಿ ನಾನು ಹಾಕೊಂಡಿದ್ದು. ಫಸ್ಟು ನಾನು ಟಿಕ್ಟಾಕ್ ಬಂದಾಗ ಈ ಜುಮ್ಕಿಯಲ್ಲೇ ನಾನು ಬಂದಿದ್ದು. ಇದು ನನ್ನ ಎಲ್ಲ ಫೇವ್ರೇಟ್ ಅಂತೀನಿ. ನನಗೆಲ್ಲ ಜುಮ್ಕಿ ಅಂದ್ರೇ ನನ್ನ ಫೇವ್ರೇಟು. ನಾನು ಏನು ಮಾಡಿ ಹಂಗೆ ಇದನ್ನು ಟಿಕ್ಟಾಕಿಂದ ಶುರು ಮಾಡಿದ್ದು. ಎಲ್ಲರೂ ನನ್ನ ವೀಡಿಯೋ ನೋಡಿದಾಗ ಫಸ್ಟ್ ನೋಡ್ತಾ ಇದ್ದಿದ್ದೆ ಜುಮ್ಕಿ, ಜುಮ್ಕಿ ಮೇಲೇ ಕಮೆಂಟ್ ಆಗ್ತಾ ಇದ್ದಿದ್ದು ನನಗೆ, ನಿಮ್ಮ ಜುಮ್ಕಿ ತುಂಬ ಚೆನ್ನಾಗಿದೆ, ನಿಮಗೆ ಜುಮ್ಕಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಕಮೆಂಟ್ ಹಾಕೋರು. ಇದೇ ಟಿಕ್ಟಾಕಿಂದ. ಈಗ ಸ್ವಲ್ಪ ಬಿಟ್ಬಿಟ್ಟಿದ್ದೀನಿ, ಒಂದ್ಸಲಿ ಹಾಕ್ಕೊಂಡು ರೀಲ್ಸ್ ಮಾಡಬೇಕು, ಮಾಡ್ತೀನಿ. ಯಪ್ಪ, ಏನು ಸೌಂಡ್ ಆಯ್ತಲ್ಲ, ಏನೋ ಬಿದ್ದೊಡ್ದೋಯ್ತು, ಗೊತ್ತಿಲ್ಲ. ಹಾಗೆ ಇದು ಜುಮ್ಕಿ, ಓಕೆನಾ? ಓಕೆ, ಇದೆಲ್ಲ ತೋರಿಸಿದ್ದೀನಿ. ವೆಯ್ಟ್ ಇನ್ನೂ ಇದೆ, ತುಂಬ ಲ್ಯಾಗ್ ಆಗುತ್ತೆ ಅನಿಸುತ್ತೆ ನೋಡಿ. ಮತ್ತೆ ನನ್ನ ಫೇವ್ರೆಟ್ ಜುಮ್ಕಿ. ಈ ಜುಮ್ಕಿ ಏನಿಲ್ಲ ಅಂತ ನೋಡಿ, ಫುಲ್ ಸೆಟ್ಟೇ ಇದೆ. ಸೆಟ್ ಅಂತೀನಿ, 3 ಸೆಟ್ ಇದೆ ಜುಮ್ಕಿ, ಎಲ್ಲ ಇದೇ ಥರ. ಇಷ್ಟ ನನಗೆ ಹೇಳ್ಬೇಕಂದ್ರೆ ಫಸ್ಟು ಈ ಜುಮ್ಕಿ ನಾನು ತೊಗೊಂಡಿದ್ದು, ಈ ಜುಮ್ಕಿನ ನಾನು ಫಸ್ಟು ತೊಗೊಂಡಿದ್ದು. ಆದರೆ ಮುರಿದೋಯ್ತು, ಸುಮಾರು ವರ್ಷ ಬಂತು, ಮುರಿದೋಯ್ತು. ಮುರಿದೋದ್ಮೇಲೆ ಮತ್ತೆ ಹುಡುಕಿದ್ರೆ ಈ ಥರ ಜುಮ್ಕಿ ಸಿಕ್ಕಿಲ್ಲ. ಆಮೇಲೆ ಆರ್ಡ್ರ್ ಮಾಡಿದೆ, ಆನ್ಲೈನಲ್ಲಿ ಆರ್ಡ್ರ್ ಮಾಡಿದಾಗ ಬೇರೆ ಥರ ಸಿಕ್ತು, ಈ ಥರ ಸಿಕ್ತು. ಯಾವ ಥರ? ಈ ಥರ ಸಿಕ್ತು. ಆದರೆ ನನಗಿಷ್ಟ ಆಗಿಲ್ಲ, ಅದಕ್ಕೆ ಇದನ್ನು ಹಾಕೊಳ್ಳೋದೇ ಬಿಟ್ಬಿಟ್ಟೆ. ಆದರೆ ಇದು ಅಂದರೆ ನನಗೆ ತುಂಬ ಇಷ್ಟ. ಈ ಸ್ಟೈಲಲ್ಲಿ ಇದು ತುಂಬ ಚಿಕ್ಕದಾಗಿರಬೇಕು. ಈ ರೌಂಡ್ ಇದೆಯಲ್ಲ, ಈ ರೌಂಡ್ ಇದೆಯಲ್ಲ, ಈ ರೌಂಡು ಚಿಕ್ಕದಾಗಿರ್ಬೇಕು. ಅದರೆಲ್ಲ ರೌಂಡು ದೊಡ್ಡದಾಗಿದೆ ನೋಡಿ, ಹಿಂಗಿರಬೇಕು ನೋಡಿ. ಇದಕ್ಕೂ ಅದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡಿ. ಇದು ಹೆಂಗಿದೆ, ಇದು ಹೆಂಗಿದೆ. ಇದು ತುಂಬ ದಪ್ಪ ಆಯಿತು, ಇದು ಸಣ್ಣ, ಹಿಂಗೆ ಆ ರೀತಿ. ಈ ಥರದೇ ಎಷ್ಟಿದೆ ಗೊತ್ತಾ ಸೆಟ್ಟು? 3 ನೋಡಿ, ಬರೀ ಇಷ್ಟು. ನನಗೆ ತುಂಬ ಇಷ್ಟ ಆಗೋಗಿತ್ತು, ಅದಕ್ಕೆ ಇದು ಇಷ್ಟು ತೊಗೊಂಡಿದ್ದೀನಿ ನಾನು. ಇದೆಲ್ಲ ಬರೀ 100 ರೂಪಾಯಿಗಳು. ಬರೀ ಯೂಸ್ ಮಾಡ್ತೀವಿ, ಆದರೆ ಕೇವಲ ಅಲ್ವಲ್ಲ, ಎಲ್ಲ 100 ರೂಪಾಯಿ. ಆಮೇಲೆ ಇದು ಒಂದು ಸೆಟ್ಟು ತೊಗೊಂಡಿದ್ದೆ, ಆ ಸೆಟ್ಟಲ್ಲಿ ಬಂದಿದ್ದು. ಇದು ಜುಮ್ಕಿನೇ. ನಾನು ಜುಮ್ಕಿ ಬಿಟ್ಟರೆ ಬೇರೆ ಏನೂ ತೊಗೊಳಲ್ಲ ನೋಡಿ.
ಇದು ಓಕೆ. ನನಗೆ ಸುಸ್ತಾಯಿತು ಪಾಪ, ನಿಮಗೆ ವಿಡಿಯೋ ನೋಡೋರಿಗೆ ನಿಮ್ಗೆ ಸುಸ್ತಾಗ್ಬೋದು ಅಂದ್ಕೊತೀನಿ. ನೋಡಿ, ಇದು ಅಷ್ಟೇ ಜುಮ್ಕಿ. ನೋಡಿ, ಇದು ಬೇರೆ ಥರ ಜುಮ್ಕಿ. ಇದು ಮಾತ್ರ ಎಲ್ಲ 100 ರೂಪಾಯಿನೇ, ಓಕೆನಾ? ಇದು ಮಾತ್ರ ನೋಡಪ್ಪ 150 ರೂಪಾಯಿ ಅಂತೀನಿ, 250 ರೂಪಾಯಿ ಜುಮ್ಕಿ. ಇದು ಸ್ವಲ್ಪ ಜಾಸ್ತಿ ಯೂಸ್ ಇವಾಗ ಮಾಡ್ತಾಯಿದ್ದೀನಿ. ಇದು ಕ್ಯಾಮ್ರಾ ಎಲ್ಲಿ ನೋಡಬೇಕು ಅನ್ನೋದು ಗೊತ್ತಾಗಲ್ಲ ಹಂಗೆ. ಮತ್ತು ಓಕೆ, ಮುಗೀತು. ಈಗೆಲ್ಲ ಇಲ್ಲಿ ಗುಡ್ಡೆ ಕಟ್ಕೊಂಡಿದ್ದೀನಿ, ನಿಮಗೆ ನೀಟಾಗಿ ಜೋಡಿಸ್ಬಿಟ್ಟು ಫೈನಲಿ ಒಂದ್ಸರಿ ನನ್ನ ಜುಮ್ಕಿನೆಲ್ಲ ತೋರಿಸ್ತೀನಿ, ಓಕೆನಾ? ನೋಡೋಕ್ಕೆ ರೆಡಿ ಇದ್ದೀರಾ? Okay okay. ಆಮೇಲೆ ನೀವು ಹೇಳಬೇಕು, ಕಮೆಂಟ್ ಮಾಡಿ ಯಾವ ಜುಮ್ಕಿ ನಿಮ್ಗೆ ಇಷ್ಟ ಆಯಿತು ಅಂತ, ಓಕೆನಾ? ನೋಡಿ, ಇದು ನಂಗೆ ತುಂಬ ಇಷ್ಟ ಆಗೋ ಜುಮ್ಕಿ. ಇದು ಇದು ನೋಡಿ, ಇದು ಎಲ್ಲನೂ ಇಷ್ಟನೇ. ನೋಡಿ, ನನಗೆ ಸುಮ್ಮನೆ ಗುಡ್ಡೆ ಕಟ್ಟೋಣ ಅಂತ ಕಟ್ಟಿದೆ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಮತ್ತು ನನ್ನ ಜುಮ್ಕಿಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ, ಮತ್ತು ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಅದನ್ನು ಹೇಳಿ. ಮತ್ತು ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.
ಚಿನ್ನದ ಹಾಕೋಬೇಕು, ಡೂಪ್ಲಿಕೇಟ್ದಲ್ಲ. ಆವಾಗ ಮಾಡಬೇಕು ವ್ಲಾಗ್ಸ್.
ಅಮ್ಮ, ನೀನೇ ಚಿನ್ನ ಅಮ್ಮ.
ಓ ಸೂಪರ್ ಮಗನೆ, thank you ಮಗನೆ, thank you so much ಮಗನೆ. ಇವನು ಇದ್ದಾನೆ.
ಅಯ್ಯೋ ದೇವ್ರೆ. ಹಾಗೆ ನೋಡಿ ನಮ್ಮ ಮಕ್ಳ ಕಮೆಂಟ್ಗಳು ಹೆಂಗಿದೆ ಅಂತ. Thank you so much.